ಎರಡು ಸಾವಿರದ ಹದಿನಾಲ್ಕರಿಂದ ಇವತ್ತುವರೆಗೂ ಎರಡನೇ ಬ್ರಿಟಿಷ್ ಆಡಳಿತ ಇದು ನಮ್ಮ ದೇಶದಲ್ಲಿದೆ. ಇವತ್ತು ಕಠಿಣವಾದಂಥ ಸಂದರ್ಭಗಳನ್ನ ಎದುರಿಸುವಂಥ ಒಂದು ಸೃಷ್ಟಿ ಈ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದರೆ ಇಷ್ಟೊತ್ತಿಗೆ ಸಂವಿಧಾನ ಸಂವಿಧಾನವನ್ನು ರಚನೆ ಮಾಡಿದಂಥ ಪಿತಾಮಹರನ್ನು ಅವಹೇಳನಕ್ಕೆ ಗುರಿ ಮಾಡಿದರೆ ಯಾವುದೇ ರಾಜಕೀಯ ಪಾರ್ಟಿಯಿಂದ ಅವನ್ನ ಡಿಸ್ಮಿಸ್ ಮಾಡೋರು, ಉಚ್ಚಾಟನೆ ಮಾಡೋರು. ಇವತ್ತಂಥ ವಾತಾವರಣ ಇಲ್ಲ, ಸಮರ್ಥನೆ ಮಾಡ್ಕೊಂತಾರೆ. ನರೇಂದ್ರ ಮೋದಿ ಸಾಹೇಬರು ಕೂಡ ಸಂವಿಧಾನವನ್ನು ವಿರೋಧ ಮಾಡೋರನ್ನು ಕೂಡ ಸಮರ್ಥನೆ ಮಾಡ್ಕೊಂತಾರೆ. ಆಮೇಲೆ ಸಮರ್ಥನೆ ಮಾಡ್ಕೊಂಡಿದ್ದ ಕಾರಣಕ್ಕಾಗಿ ಈ ಲೋಕಸಭಾ ಎಲೆಕ್ಷನ್ನಾಗ ನೂರ ನಲವತ್ತ್ಮೂರು ಸೀಟ್ ಕಡಿಮೆ ಆಗ್ಯಾವೆ. ನೀವು ಮತ್ತೆ ಮತ್ತೆ ಇದನ್ನೇ ನೀವು ಟೀಕೆ ಗುರಿ ಮಾಡ್ತಾನೇ ಇರಿ, ಸಂವಿಧಾನ ಶಿಲ್ಪಿನ ನೀವು ಅವಮಾನ ಮಾಡ್ತಾನೇ ಇರಿ, ಸಂವಿಧಾನವನ್ನು ಅವಮಾನ ಮಾಡ್ತಾನೇ ಇರಿ, ಪದೇ ಪದೇ ನಮಗೂ ಒಳ್ಳೆಯದೇ. ಯಾಕಂದರೆ ಈ ಸಾರಿ ನೂರ ನಲವತ್ತ್ಮೂರು ಸೀಟು ಸೀಟು ಕಡಿಮೆ ಆದವು, ಇನ್ನೊಂದು ಸಾರಿ ನೀವು ಯಾವುದೇ ಅಧಿಕಾರ ಇಲ್ಲದೆ ನೀವು ಸೊನ್ನೆಗೆ ಇಳಿತೀರ ಅನ್ನುವಂಥದ್ದು ನಾವೆಲ್ಲ ಈಗಾಗಲೇ ಮನೆಗಂಡಿದ್ದೇವೆ. ಈ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಏನು ಹೇಳ್ತಾರೆ, ಅಂಬೇಡ್ಕರ್ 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 ಏನ್ರಿ ಯಾವಾಗೂ ಅಂಬೇಡ್ಕರ್ ಅಂದರೆ ಪ್ಯಾಷನ್ ಆಗ್ಬಿಟ್ಟದೆ. ಅದ್ರ ಬದಲು ನೀವು ದೇವ್ರನ್ನ ಸ್ಮರಣೆ ಮಾಡಿದರೆ ನೀವು ಏಳೇಳು ಜನ್ಮದ ಸ್ವರ್ಗ ಪ್ರಾಪ್ತಿ ಆಗ್ತಾಯಿತ್ತು ಅಂತ ಹೇಳ್ತಾರೆ. ಆದರೆ ದೇವ್ರುಗಳೆಲ್ಲವೇ ನಮ್ಮ ದೇಶದಲ್ಲಿ? ದೇವ್ರುಗಳಿದ್ದಿದ್ರೆ ಅಸಮಾನತೆ ಯಾಕಿತ್ತು, ಅಸ್ಪೃಶ್ಯತೆ ಯಾಕಿತ್ತು, ಇಲ್ಲಿ ಅನ್ಯಾಯ ಯಾಕೆ ನಡೀತಿತ್ತು? ಪ್ರತಿನಿತ್ಯ ನಮ್ಮ ಹೆಣ್ಮಕ್ಳ ಮೇಲೆ, ಈ ದೇಶದ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ಯಾಕೆ ನಡೀತಿದ್ವು? ದೇವ್ರಿದ್ದಿದ್ರೆ ಮೊನ್ನೆ ಇದು ಸ್ವರ್ಗದ ಬಾಗಿಲು ತೆಗಿಯೋಕ್ಕೋಗಿ ಏಳು ಜನ ಯಾಕೆ ಸಾಯ್ತಾಯಿದ್ರು? ಮೊನ್ನೆ ದೇವ್ರಿದ್ದಿದ್ರೆ ಮೊನ್ನೆ ಅಯ್ಯಪ್ಪ ಸ್ವಾಮಿ ಮಾಲದ ಮಾಲಾಧಾರಿಗಳು ಏಳು ಜನ ಯಾಕೆ ಸಾಯ್ತಾಯಿದ್ರು? ಕಾಪಾಡ್ಬೋದಾಗಿತ್ತಲ್ಲ. ದೇವರೆಲ್ಲ ಅವನೇ. ಈ ಶೋಷಿತ ವರ್ಗಗಳ ಪಾಲಿಗೆ ಅವರೇ ನಮ್ಮ ದಾರಿದೀಪ, ಅವರೇ ನಮ್ಮ ದೇವರು, ಅವರೇ ನಮ್ಮ ಉಸಿರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರ ಉಸಿರು. ಆ ಕಾರಣಕ್ಕೋಸ್ಕರ ನಾವು ದೇವರಂತಲೇ ನಾವು ನೋಡಬೇಕು. ಅವರೇ ಕೊನೆ, ಮೊದಲನೇದಾಗಿ ದೇ ಮೊದಲನೇ ದೇವರು ಅವರೇ, ನಮ್ಮ ಕೊನೆಯ ದೇವರು ಅವರೇ.
ಅವ್ರದೇ ಜಪ ಮಾಡ್ತೀರಾ?
ಅವ್ರನ್ನೇ ಜಪ ಮಾಡ್ತೀನಿ. ಒಂದು ಸಾರಿ ಅಲ್ಲ, ನೂರು ಸಾರಿ ಅಲ್ಲ, ಸಾವಿರ ಸಾರಿ ಅಲ್ಲ, ಲಕ್ಷ ಸಾರಿ ಅಲ್ಲ, ಕೋಟಿ ಸಾರಿ ಜಪ ಮಾಡ್ತೀವಿ. ಕೋಟಿ ಕೋಟಿ ಸಾರಿ ಜಪ ಮಾಡ್ತೀವಿ ದಿನಕ್ಕೆ. ಹಾಂ, ಮೋಸ್ಟ್ಲಿ ಬಾ ನೀನು.